ಬೆಂಗಳೂರಿನ ಬಾಬು ರಾಜೇಂದ್ರ ಪ್ರಸಾದ್ ಇಂಟರ್ನ್ಯಾಷನಲ್ ಕನ್ವೆನ್ಷನ್ ಹಾಲ್ನಲ್ಲಿ ಡಿಸೆಂಬರ್ 6 ಮತ್ತು 7ರಂದು ವಿಶ್ವ ಯೋಗ ಶೃಂಗಸಭೆ ನಡೆಯಲಿದೆ. 50 ದೇಶಗಳ 5,000ಕ್ಕೂ ಹೆಚ್ಚು ಯೋಗ ತಜ್ಞರು, ವೈದ್ಯರು ಮತ್ತು ಆಧ್ಯಾತ್ಮಿಕ ಗುರುಗಳು ಭಾಗವಹಿಸಲಿದ್ದಾರೆ ಅಂತ ಹಾಸನ ಜಿಲ್ಲಾ ಯೋಗ ಸಂಸ್ಥೆ ಅಧ್ಯಕ್ಷ ಕೃಷ್ಣಪ್ಪ ಮತ್ತು ಗೌರವ ಕಾರ್ಯದರ್ಶಿ ನಿರಂಜನ್ ರಾಜ್ ತಿಳಿಸಿದ್ದಾರೆ. ಡಿಸೆಂಬರ್ 6 ಮತ್ತು 7ರಂದು ಬೆಂಗಳೂರಿನಲ್ಲಿ ನಡೆಯುವ ವಿಶ್ವ ಯೋಗ ಶೃಂಗಸಭೆ ಯೋಗ, ವಿಜ್ಞಾನ ಮತ್ತು ಆಧ್ಯಾತ್ಮದ ಸಂಗಮವಾಗಲಿದೆ. 50ಕ್ಕೂ ಹೆಚ್ಚು ದೇಶಗಳಿಂದ 5,000 ಯೋಗ ತಜ್ಞರು, ವೈದ್ಯರು ಹಾಗೂ ಆಧ್ಯಾತ್ಮಿಕ ಗುರುಗಳು ಭಾಗವಹಿಸಲಿದ್ದಾರೆ. 60 ಶ್ರೇಷ್ಠ ಭಾಷಣಕಾರರು, 100ಕ್ಕೂ ಅಧಿಕ ವೈಜ್ಞಾನಿಕ ಪ್ರಬಂಧ ಮಂಡನೆ, ಉಚಿತ ಔಷಧರಹಿತ ಚಿಕಿತ್ಸೆಗಳು ಹಾಗೂ ಅಂತಾರಾಷ್ಟ್ರೀಯ ಯೋಗ ಪ್ರದರ್ಶನಗಳು ಇರಲಿವೆ. ಶೃಂಗಸಭೆಯ ಪ್ರಮುಖ ಗುರಿ ಕರ್ನಾಟಕದಲ್ಲಿ 5,000 ಯೋಗ ಗುರುಗಳಿಗೆ ಉದ್ಯೋಗಾವಕಾಶ ಸೃಷ್ಟಿಸುವುದು ಮತ್ತು ಯೋಗದ ಮೂಲಕ ವಿಶ್ವಶಾಂತಿ, ಆರೋಗ್ಯ ಹಾಗೂ ಏಕತೆಯ ಸಂದೇಶ ಹರಡುವುದಾಗಿದೆ ಅಂತ ಹಾಸನ ಜಿಲ್ಲಾ ಯೋಗ ಸಂಸ್ಥೆಯ ಗೌರವ ಕಾರ್ಯದರ್ಶಿ ನಿರಂಜನ್ ರಾಜ್ ಹೇಳಿದರು.
ಬಗ್ಗೆ ನೋಡಿ, ಪ್ರಶ್ನೆಗಳು ಒಳ್ಳೆಯದು. ಗ್ಲೋಬಲ್ ಯೋಗ ಸಮ್ಮಿಟ್ 2025 ಅಂತ ನೀವು ವೆಬ್ಸೈಟಲ್ಲಿ ಕೇಳಿದ್ರೆ ನಿಮಗೆ ಕಂಪ್ಲೀಟ್ ಡಿಸ್ಪ್ಲೇ ಬರ್ತದೆ. ಆಮೇಲೆ 24ದು, 23ದು, 21ದು, 20ದು ಇವೆಲ್ಲ ಕೂಡ ನೀವು ನೋಡಬಹುದು. ಒಂದು ಈಗಿನ ಒಂದು ಸಮ್ಮೇಳನಕ್ಕೆ ಅರ್ಜಿ ಫಾರಮ್ಮು ಕೂಡ ಡಿಸ್ಪ್ಲೇ ಆಗುತ್ತೆ. ಇಲ್ಲ ಅಕಸ್ಮಾತು ಅದೆಲ್ಲ ನಮಗೆ ಆಗೋದಿಲ್ಲ ಅಂತ ಹೇಳಿದ್ರೆ ನಿರಂಜನ್ ಸರ್ ಅವರು ಮಹಾರಾಜ ಪಾರ್ಕು ಜಿಮ್ನಲ್ಲಿ ಅವೈಲಬಲ್ ಇರ್ತಾರೆ. ಪ್ರತಿನಿತ್ಯ 4ರಿಂದ 5 ಗಂಟೆ ತನಕ ಅವೈಲಬಲ್ ಇರ್ತಾರೆ. ಸೊ ಯಾರ್ಯಾರಿಗೂ ಆಸಕ್ತಿ ಇದೆ ಅವರು ಇವರಿಂದ ಅರ್ಜಿ ಪಡೆದುಕೊಂಡು ಸಬ್ಸ್ಕ್ರಿಪ್ಷನ್ 2000 ಇದೆ, ಅದನ್ನ ಕೊಟ್ಟು 30ರೊಳಗೆ, ಈ ತಿಂಗಳು 30ರೊಳಗೆ, ಅಕ್ಟೋಬರ್ 30ರೊಳಗೆ ಯಾರ್ಯಾರು ಕೊಡ್ತಾರೆ ಅವರಿಗೆಲ್ಲ 2000. ಅಕ್ಟೋಬರು ಎಂಡ್ ಆದಮೇಲೆ ನವೆಂಬರ್ನಲ್ಲಿ ಕೊಡುವಂಥವ್ರಿಗೆ 3000. ಅಡ್ವಾನ್ಸ್ ಆಗಿ ತಗೊಳ್ಳೋದು ಯಾಕೆ ಅಂತ ಹೇಳಿದ್ರೆ ಅಲ್ಲಿ ವ್ಯವಸ್ಥೆಗಳನ್ನು ಅವರು ರೂಪಿಸಬೇಕಾಗ್ತದೆ. ಈಗ ಬರುವಷ್ಟು ಜನನು ಕೂಡ ರಾತ್ರಿ ಅವರು ಬೇರೆ ಬೇರೆ ಸ್ಥಳಗಳಿಗೆ ಹೋಗಿ ತಂಗಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅನೇಕರಿಗೆ ಅಲ್ಲೇ ತಂಗಲಿಕ್ಕೆ ವ್ಯವಸ್ಥೆ ಮಾಡಬೇಕು. ಈ ಕಾರಣದಿಂದಾಗಿ ಅವರು 2000 ರೂಪಾಯಿನ ಫಿಕ್ಸ್ ಮಾಡಿದ್ದಾರೆ. ಬೆಳಿಗ್ಗೆ ತಿಂಡಿ, ಊಟ, ಮಧ್ಯಾಹ್ನ ಎಲ್ಲ ವ್ಯವಸ್ಥೆನೂ ಕೂಡ ಅಲ್ಲಿರುತ್ತೆ. ಅದು ಬಹಳ ಒಂದು ದೊಡ್ಡ ವಿಶೇಷವಾದಂಥ ಒಂದು ಸಭಾಂಗಣ ಅದು GKVKದು. ಡಾಕ್ಟರ್
ಪತ್ರಿಕಾಗೋಷ್ಠಿಯಲ್ಲಿ ಹಾಸನ ಜಿಲ್ಲಾ ಯೋಗ ಸಂಸ್ಥೆ ಖಜಾಂಚಿ ಗಣೇಶ್, ಜಂಟಿ ಕಾರ್ಯದರ್ಶಿ ಮನೋಹರ್, ಭಾರತ್ ಸ್ವಾಭಿಮಾನ್ ಟ್ರಸ್ಟ್ ಜಿಲ್ಲಾ ಪ್ರಭಾರಿ ಶೇಷಪ್ಪ, ನಿರ್ದೇಶಕ ನಾಗರಾಜು, ಭಾನುಮತಿ ಇತರರು ಉಪಸ್ಥಿತರಿದ್ದರು.